ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ sandhivata ಅಥವಾ rheumatoid arthritis ಅನ್ನು ಕಡಿಮೆ ಮಾಡುವ ಮುದ್ರೆಗಳ ಬಗ್ಗೆ ತಿಳಿಸಿಕೊಡ್ತೇನೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಮುದ್ರೆ ಅಭ್ಯಾಸ ಮಾಡಿ, ಆರೋಗ್ಯ ಹೆಚ್ಚಿಸ್ಕೊಳ್ಳಿ. ವಿಡಿಯೋನ ಲೈಕ್ ಹಾಗೂ ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನೆಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಹೇಳಿರುವ ಮುದ್ರೆಗಳನ್ನು ನಿಯಮಿತವಾಗಿ ಹೇಳಿದ ರೀತಿಯಲ್ಲಿ ಅಷ್ಟೇ ಸಮಯದ ತನಕ ಅಭ್ಯಾಸ ಮಾಡಬೇಕು. ಮುದ್ರೆಗಳನ್ನು ವಾಕಿಂಗ್ ಹೋಗುವಾಗ, TV ನೋಡುವಾಗ, ಸುಮ್ಮನೆ ಮಲಗಿಕೊಂಡು ವಿಶ್ರಾಂತಿ ಪಡೆಯುವಾಗ ಕೂಡ ಅಭ್ಯಾಸ ಮಾಡಬಹುದು. ಯಾವುದೇ ಸಮಯದಲ್ಲಿ ಮುದ್ರೆನ ಅಭ್ಯಾಸ ಮಾಡಬಹುದು. ಬೆಳಗ್ಗೆ ಸಂಜೆ ಅಂತ ಏನು ರಿಸ್ಟ್ರಿಕ್ಷನ್ ಇರಲ್ಲ. ಆದರೆ ಊಟಕ್ಕಿಂತ ಮುಂಚೆ ಅರ್ಧ ಗಂಟೆ, ಊಟ ಆದಮೇಲೆ ಅರ್ಧ ಗಂಟೆ ಇಲ್ಲಿ ಹೇಳಿರೋ ಮುದ್ರೆಗಳನ್ನು ಅಭ್ಯಾಸ ಮಾಡಬಾರ್ದು. ಸಂಧಿವಾತಕ್ಕೆ ಅಂತ ಯಾವುದಾದ್ರೂ ಚಿಕಿತ್ಸೆಗಳನ್ನು, ಮೆಡಿಸಿನನ್ನು ತಗೊತಾ ಇದ್ದರೆ ದಯವಿಟ್ಟು ನಿಲ್ಲಿಸಬೇಡಿ. ಮುದ್ರೆಗಳನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಅವು ಔಷಧಿಗೆ ಪೂರಕವಾಗಿ, ಅಂದರೆ ಸಪೋರ್ಟಾಗಿ ಕೆಲಸ ಮಾಡುತ್ತೆ ಹಾಗೂ ನೋವುಗಳು ಅಥವಾ ಸಮಸ್ಯೆಗಳು ಬೇಗ ಕಡಿಮೆ ಆಗೋ ಥರ ಸಹಾಯ ಮಾಡುತ್ತೆ. ಈಗ ಸಂಧಿ ಮುದ್ರೆಗೆ ಯಾವ್ಯಾವ ಮುದ್ರೆಗಳನ್ನು ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಂತರ ಎಷ್ಟು ಸಮಯದ ತನಕ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ವಾಯು ಮುದ್ರೆಯನ್ನು ಅಭ್ಯಾಸ ಮಾಡಬೇಕು. ಎರಡು ಕೈಗಳ ತೋರ್ಬೆರಳುಗಳನ್ನು ಮಡಚಿ ಹೆಬ್ಬೆರಳಿನ ಬುಡಕ್ಕೆ ಸ್ಪರ್ಶಿಸಬೇಕು. ನಂತರ ಹೆಬ್ಬೆರಳನ್ನು ತೆಗೆದು ತೋರ್ಬೆರಳಿನ ಮೇಲೆ ಈ ರೀತಿಯಾಗಿ ಸ್ಪರ್ಶಿಸಬೇಕು. ಉಳಿದ ಬೆರಳುಗಳು ನೇರವಾಗಿರಬೇಕು. ವಾಯು ಮುದ್ರೆ ಮಾಡಿದ ತಕ್ಷಣವೇ ಸಂಧಿ ಮುದ್ರೆಯನ್ನು ಅಭ್ಯಾಸ ಮಾಡಬೇಕು. ಮೊದಲಿಗೆ ಬಲಗೈನ ಹೆಬ್ಬೆರಳು ಹಾಗೂ ಉಂಗುರದ ಬೆರಳನ್ನು ಈ ರೀತಿಯಾಗಿ ಸ್ಪರ್ಶಿಸಬೇಕು. ನಂತರ ಎಡಗೈನ ಹೆಬ್ಬೆರಳು ಮತ್ತು ಮಧ್ಯದ ಬೆರಳನ್ನು ಸ್ಪರ್ಶಿಸಬೇಕು. ಉಳಿದ ಬೆರಳುಗಳನ್ನು ನೇರವಾಗಿ ಹಿಡಿದಿಟ್ಕೊಂಡಿರಬೇಕು. ಮೂರನೆಯ ಹಾಗೂ ಕೊನೆಯ ಮುದ್ರೆ ಪ್ರಾಣ ಮುದ್ರೆ. ಎರಡು ಕೈಗಳ ಹೆಬ್ಬೆರಳು, ಕಿರುಬೆರಳು ಹಾಗೂ ಉಂಗುರದ ಬೆರಳುಗಳ ತುದಿಗಳನ್ನು ಮೃದುವಾಗಿ ಸ್ಪರ್ಶಿಸಿ ಮಿಕ್ಕಿದ ಬೆರಳುಗಳನ್ನು ನೇರವಾಗಿ ಇಟ್ಟುಕೊಳ್ಳಬೇಕು. ಇದೇ ಪ್ರಾಣ ಮುದ್ರೆ. ಯಾವ ಮುದ್ರೆಯನ್ನು ಎಷ್ಟು ಸಮಯ ಅಭ್ಯಾಸ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಪ್ರತಿದಿನ ವಾಯು ಮುದ್ರೆಯನ್ನು 45 ನಿಮಿಷ ಮುಗಿದ ತಕ್ಷಣ ಸಂಧಿ ಮುದ್ರೆಯನ್ನು 45 ನಿಮಿಷ ಮುಗಿದ ತಕ್ಷಣ ಪ್ರಾಣ ಮುದ್ರೆಯನ್ನು 10 ನಿಮಿಷಗಳ ಕಾಲ ಮಾಡಬೇಕು. ಪ್ರತಿಯೊಂದು ಮುದ್ರೆನೂ 45 ನಿಮಿಷಗಳ ಕಾಲ ಒಂದೇ ಸ್ಟ್ರೆಚ್ಚಲ್ಲಿ ಮಾಡಬೇಕು ಅಂದರೆ 1.5 ಗಂಟೆ ಟೈಮ್ ಬೇಕಾಗುತ್ತೆ. ಇದು ಕಷ್ಟ ಅನಿಸೋರು ವಾಯು ಮುದ್ರೆನ 15 ನಿಮಿಷ, ಸಂಧಿ ಮುದ್ರೆನ 15 ನಿಮಿಷ ಮತ್ತು ಪ್ರಾಣ ಮುದ್ರೆನ 5 ಅಥವಾ 10 ನಿಮಿಷ ಅಭ್ಯಾಸ ಮಾಡಿ. ದಿನಕ್ಕೆ 3 ಬಾರಿ ನಿಮ್ಮ ಬಿಡುವಿನ ಸಮಯದಲ್ಲಿ ಅಭ್ಯಾಸ ಮಾಡ್ಕೊಳ್ಳಿ.
ಯಾವುದೇ ಕಾರಣಕ್ಕೆ ವಾಯು ಮುದ್ರೆ, ಸಂಧಿ ಮುದ್ರೆ ಹಾಗೂ ಪ್ರಾಣ ಮುದ್ರೆಗಳ ನಡುವೆ ಅಂತರವನ್ನು ಕೊಡಬೇಡಿ, ಗ್ಯಾಪ್ ಕೊಡಬೇಡಿ. ಮಾಡುವಾಗ ಒಟ್ಟಿಗೆ ಒಂದೇ ಸ್ಟ್ರೆಚ್ಚಲ್ಲೇ ಮಾಡಬೇಕಾಗುತ್ತೆ, ಒಂದಾದ ನಂತರ ಒಂದರಂತೆ. ಈ ಮುದ್ರೆಗಳನ್ನು ಅಭ್ಯಾಸ ಮಾಡಿ ಲಾಭ ಪಡ್ಕೊಳ್ಳಿ. ನಿಮ್ಮ ಅನುಭವವನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.